ಹಾಯ್, ಹಲೋ, ನಮಸ್ಕಾರ. U K Farm House YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡಪ್ಪ, ನಮ್ಮ ಹೊಲದಾಗ ಇದು ಹಾವಿನ ಪರಿ ಹಾವಿನ ಪರಿ ಹೆಂಗೆ ಬಿಡತ್ತೆ ನೋಡು. ಒಂದು ಮಾರಿನ ಮ್ಯಾಗ, ನನಕ್ಕಿಂತ ಒಂದು ಮಾರಿನ ಮ್ಯಾಗ ಐತಿ ಇದು ಹಾವಿನ ಪರಿ. ಇದು ನೋಡಿ, ನಾಗರ ಹಾವ. ಈ ಥರ ಹಾವೆಲ್ಲ ಈ ಫಾರ್ಮ್ಗ್ಯಾಗ ಬರ್ತಾವೆ. ಇಲ್ಲೇ ನಮ್ಮ ಫಾರ್ಮ್ ಐತಿ, ಫಾರ್ಮ್ಯಾಗ ಅಡ್ಡಾಡ್ತಿರ್ತಾವು. ಇದ್ರಾಗ ಹೆದರ್ಬೇಕಾದಂಥ ವಿಷಯ ಏನಿಲ್ಲ. ಆದ್ರೆ ಇನ್ನು ಇವನ್ನ ಏನು ಮಾಡ್ಬೇಕು? ಇವುದಿಂದ ನಾವು ಹುಷಾರಿರ್ಬೇಕು. ಇವು ಅಡ್ಡಾಡೋದು ಸ್ವಾಭಾವಿಕ, ತಮ್ಮ ಆಹಾರಕ್ಕೆ ಅಡ್ಡಾಡ್ತಿರ್ತಾವು, ನಾವು ಹುಷಾರಾಗಿರ್ಬೇಕು. ಆದರೂ ಕೋಳಿ ಫಾರ್ಮ್ ಯಾರ ಮಾಡ್ತೀನಿ ಅಂತಂದ್ರೆ ಮೊದ್ಲಾಗಿ ಹಾವಿಂದು ಇದನ್ನ ನಾವು ಸೇಫ್ಟಿ ಮಾಡ್ಕೊಂಡ ಕೋಳಿ ಫಾರ್ಮ್ ಮಾಡ್ಬೇಕು. ಹಂಗೆ ನಾವು ಕೋಳಿ ಫಾರ್ಮ್ ಮಾಡ್ತೀವಪ್ಪ ಅಂತಂದ್ರೆ ಇಂಥ ಹಾವೆಲ್ಲ ಬಂದು ಈ ಸಣ್ಣ ಮ- ಸಣ್ಣ ಸಣ್ಣ ಮರಿ ಪರಿ ಇರ್ತಾವ, ತೊಗೊಂತಾವು. ಇದನ್ನ ನಾನು ನಿಮಗೆ ನಿದರ್ಶನಕ್ಕೆ ಹಂಗೆ ಇಡ್ತೀನಿ. ಇದೇನು ಹಾವಲ್ಲ ನೋಡಿಲ್ಲಿ, ಒಂದು ಮಾರಕ್ಕಿಂತ ಜಾಸ್ತಿ ದೊಡ್ಡದೈತಿ. ನನ್ನ ಕೈಯಿಂದ ಒಂದು ಮಾರ ಅಂದ್ರೆ ಕಡಿಮೆ ಕಡಿಮೆ ಅಂದ್ರು ಐದು ಫೂಟ್ ಐತಿ ಹಾವು. ಇನ್ನೂ ಇದು ಬಾಲ್ ಕಟ್ಟಾಗೈತಿ, ಬಾಲನ ಇರ್ತೈತಿ. ಇಲ್ಲಿ ಒಂದು ಫೂಟ್ ಕಟ್ಟಾಗೈತಿ. ಈ ನಮೂನಿ ಹಾವು ಅದ ನೋಡಿ ಇಲ್ಲಿ. ಅದಕ್ಕೆ ಎಲ್ಲರಿಗೂ ನಾವು ಈ ಕೋಳಿ ಫಾರ್ಮ್ ಮಾಡುವಂಥ ಎಲ್ಲ ನಮ್ಮ ಬಂಧು ಬಾಂಧವರಿಗೆ ಹೇಳುದೇನಪ್ಪ ಅಂತಂದ್ರೆ, ಈ ಒಂದು ಹಾವು ಇರ್ತಾವಂತಂದು ಹೆದರಿ ಬಿಡುವಂಥ ವಿಚಾರ ಇಲ್ಲ. ಹಾವು ಬರೋದು ಬರೋದ ಇವನ್ನ ಏನು ಮಾಡ್ಬೇಕು ನೀವು? ಇವಕ್ಕೆ ಹುಷಾರಿಂದ ಇದನ್ನ ಮಾಡ್ಬೇಕು. ಏನು ಹೆದರ್ಬೇಕಾದಂಥ ವಿಷಯ ಇಲ್ಲ. ಹುಷಾರಿಂದ ನಿಮ್ಮ ಕೋಳಿ ಫಾರ್ಮ್ ಏನು ಮಾಡ್ತಿರಲ್ಲ, ಕೋಳಿ ಫಾರ್ಮ್ ಮಾಡೋಕ್ಕಿಂತ ಮೊದ್ಲಾಕ ಹೊಲ ತುಂಬ ಮೊದ್ಲಾಕ ದಿವಸ ಒಟ್ಟು ಒಂದು ಹದಿನೈದು ದಿನಕ್ಕೆ ಒಮ್ಮೆರ ನಾವೇನು ಮಾಡ್ಬೇಕು? ಎಷ್ಟು ನಾವು ಕೋಳಿ ಫಾರ್ಮ್ ಮಾಡಿರ್ತೀವಲ್ಲ, ಅದು ತುಂಬ ಸುತ್ತ ತಂಬಾಕು ಹಾಕ್ಬೇಕು. ತಂಬಾಕ ತಂಬಾಕು ಹಾಕ್ಬೇಕು. ಮತ್ತು ಗೋರ್ಮೆಂಟ್ ಹಾಸ್ಪಿಟ್ಲ್ನೊಳಗೆ ಒಂದು ಇದಕ್ಕೆ ಅಂತ ಒಂದು ಎಣ್ಣೆ ಸಿಗುತ್ತಾ, ಇದಕ್ಕೆ ಒಂದು ಎಣ್ಣೆ ಸಿಗುತ್ತಾ, ಮುಂದೆ ಬಾ, ಇದಕ್ಕೆ ಒಂದು ಎಣ್ಣೆ ಸಿಗುತ್ತಾ. ಆ ಎಣ್ಣೆ ಏನು ಮಾಡ್ಬೇಕು? ಅಲ್ಲೆಲ್ಲಿ ಅಲ್ಲೆಲ್ಲಿ ಅಲ್ಲೇ ನೀವು ಬಾಟಲ್ ಕಟ್ಬೇಕು ಅವನ್ನ. ಆ ಒಂದು ಶೆಂಟಿಗೂ ಹಾವು ಬರಲ್ಲ. ನಾವು ಅದನ್ನ ಅಲ್ಲಿ ಮಾಡೀವಿ, ಎಲ್ಲಿ ನಮ್ಮ ಶೆಡ್ಡಿನ ಸುತ್ತಾರ್ದ ಮಾಡೀವಿ. ಅಲ್ಲಿ ಶೆಡ್ ತೋರ್ಸು. ಶೆಡ್ಡಿನ ಸುತ್ತಾರ್ದ ಮಾಡೀವಿ, ಆ ಹೊಲ ಸುತ್ತಾರ್ದ ಮಾಡಿಲ್ಲ. ಇದು ಹೊಲ. ಇಲ್ಲಿ ಹೊಲದಾಗ ನೋಡು, ಇದು ಇಲ್ಲೇ ಜಾಲಿ ಐತ್ರಿ. ಇಲ್ಲಿ ಪೂರಾ ಇದು ಜಾಲಿ ಹಳ್ಳ ಇದೆ ನಮ್ದು. ಈ ಹಳ್ಳದ ಒಂದು ಶಿಗರಕ್ಕ ಬರ್ತಾವ, ಇಲ್ಲ ಅಂತಲ್ಲ. ಅದಕ್ಕೆ ಎಲ್ಲರೂ ಏನು ಮಾಡ್ಬೇಕು? ಸುತ್ತಾರ್ದ ಎಣ್ಣೆ ಇಡೋದಾಗಲಿ, ಇಂಥ ತಂಬಾಕನ ಊರ್ಸೋದಾಗಲಿ, ಇಂಥವು ಮಾಡಿ ಇದರಿಂದ ಸುರಕ್ಷಿತವಾಗಿರ್ಬೇಕು. ನೋಡ್ರಿ, ಇದು ಒಂದು ಕೋಳಿ ಒಂದು ಇದು ಲಾಸ್ ಆಗೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ನಾವೇನಾರ ಸಪೋಸ್ ಇದ್ರ ಮ್ಯಾಗ ಕಾಲ್ಗಿಲ್ ಇಟ್ಟಿವಿ ಅಂತಂದ್ರೆ ಇದು ನಮ್ಮನ್ನ ಬಿಡಂಗಿಲ್ಲ. ಅದಕ್ಕೆ ಇದು ಜೀವ ಹೋಗುವಂಥ ವಿಷಯ. ಅದಕ್ಕೆ ಎಲ್ಲರಿಗೂ ನಾನು ಇದನ್ನ ಮಾಡಿದ್ದ ಉದ್ದೇಶ ಇದು. ಇದು ಎಲ್ಲರಿಗೂ ಗೊತ್ತಿರಲಿ, ಗೊತ್ತಾಗಲಿ ಅನ್ನೋದಕ್ಕೆ. ಈ ಥರ ಎಲ್ಲ ಹಾವು ಬರ್ತಾವೆ. ನಾವಂತೂ ಅಲ್ಲೇನು ಮಾಡೀವಿ? ಚೈನ್ ಲಿಂಕ್ ಫೆನ್ಸ್ ಹಾಕಿ ಸುತ್ತಾರ. ಚೈನ್ ಲಿಂಕ್ ಫೆನ್ಸ್ ಹಾಕಿನ ಮತ್ತೊಂದು ಹಸಿರು ನೆಟ್ ಹಾಕಿವಿ. ಹಸಿರು ನೆಟ್ ಹಸಿರು ನೆಟ್ ಹಾಕಿ ಮತ್ತೊಂದು ಮೂರು ಫೂಟ್ ಏನು ಮಾಡೀವಿ? ಸಣ್ಣ ಜಾಳಿಗೆ ಹಾಕಿವಿ. ಕೆಳಗಿಂದನ ಬಂದಿರಬಾರ್ದು, ಮ್ಯಾಗಿಂದ ಹತ್ತಕ್ಕಾಗೋಲ್ಲ ಅದಕ್ಕೆ. ನಾವೇನು ಹಸಿರು ನೆಟ್ ಹಾಕಿದ ಕಾರ್ ಇದನ್ನ ನಾವು ಹಸಿರು ನೆಟ್ ಹಾಕಿದ್ದ ಉದ್ದೇಶನ ಅದ, ಮ್ಯಾಗಿಂದ ಹತ್ತಾಕಾಗೋಲ್ಲ, ಕೆಳಗಿಂದ ಬರೋಕ್ಕಾಗೋದಿಲ್ಲ. ಈ ಥರ ಮಾಡ್ಕೊಂಡಿವಿ. ಅದೇ ಥರ ನಾವು ಹೊಲಕ್ಕೆ ಪೂರಾ ಹೊಲಕ್ಕೂ ಅದೇ ಥರ ಮಾಡ್ಬೇಕಂತ ವಿಚಾರ ಇದೀವಿ. ಈಗ ನಾವು ಒಂದು ಒಂದು ವರ್ಷ ಐದಾರು ತಿಂಗಳು ಆಯ್ತು ಈಗ ಮಾಡಿ, ಇನ್ನೂ ಇದರ ಪ್ರೋಗ್ರೆಸ್ ನಡೆಸೀವಿ. ಇದನ್ನು ಪೂರಾ ಸುತ್ತಾರ ತಂತಿ ಬೇಲಿ ಹಾಕಿ ಪೂರಾ ಹಸಿರು ನೆಟ್ ಹಾಕ್ಬೇಕು. ಕಡಿಮೆ ಅಂದರೂ ಒಂದು ಮೂರು ವರ್ಷ ಹಸಿರು ನೆಟ್ ಬಂದ ಬರ್ತಾ. ಹಸಿರು ನೆಟ್ನ್ಯಾಗ ಅದಕ್ಕೆ ಹತ್ತ ಹತ್ತಾಕ ಗಾವಾಗೋದಿಲ್ಲ, ಹಾವಿಗೆ ಹತ್ತಾಕ ಗಾವಾಗೋದಿಲ್ಲ. ಯಾಕಂದ್ರೆ ಹಾವಿಗೆ ಕಾಲು ಇರೋದಿಲ್ಲ, ಅದು ಎಟತ್ತಿದ್ರು ತನ್ನ ಎದೆಯಿಂದನ ದೇಕತ್ತ. ಅದ್ರ ಸಂಬಂಧ ಅದಕ್ಕೆ ಹತ್ತಾಕ ಅನುಕೂಲ ಆಗಂಗಿಲ್ಲ. ನೀವು ಏನು ಮಾಡ್ಬೇಕು, ಹಸಿರು ನೆಟ್ಟು ಒಂದು ಏಳು ಎಂಟು ಫುಟ್ ಹಸಿರು ನೆಟ್ ಕಟ್ಟಬೇಕು. ಆಮೇಲೆ ಕೆಳಗಿಂದ ಹಾವು ಹೋಗ್ಲಾರಂತ ಒಂದು ಕೋಳಿ ಜಾಳಿಗೆ ಅಂತಾರೆ, ಕೋಳಿ ಜಾಳಿಗೆನ ಒಂದು ಮೂರು ನಾಲ್ಕು ಫೂಟ್ ಕೋಳಿ ಜಾಳಿಗೆ ಹಾಕ್ಬೇಕು. ಇದನ್ನ ಹಾಕಿ ಮಾಡೋದ್ರಿಂದ ಯಾವುದೇ ರೀತಿ ನಿಮ್ಗೆ ನುಕ್ಸಾನ ಆಗಂಗಿಲ್ಲ, ನಿಮ್ಮ ಫಾರ್ಮ್ಯಾಗನು ಹಾವು ಬರಕ್ಕೆ ಸಾಧ್ಯ ಇಲ್ಲ, ನಿಮ್ಗೆ ಏನೂ ಕೋಳಿ ನುಕ್ಸಾನ ಆಗಂಗಿಲ್ಲ, ನೀವು ಹುಷಾರಾಗಿರ್ತೀರಿ. ಅದು ರಾತ್ರಿ ಮಾತ್ರ ನೀವು ಅಡ್ಡಾಡ್ತಿರ್ತೀರಿ, ಕೋಳಿ ಫಾರ್ಮ್ ಅಂದಾಗ ಅಡ್ಡಾಡೋದು ಮಾಡೋದು ಇದ್ದೇ ಇರುತ್ತ. ಆದ್ರೆ ನೀವು ಏನು ಮಾಡ್ಬೇಕು, ನಿಮ್ಮ ಹುಷಾರಿಂದ ನೀವು ಅಡ್ಡಾಡ್ತಿರ್ಬೇಕು. ಕಂಟಿನ್ಯೂ ಆಗಿ ಟಾರ್ಚ್ ಕೈಯಾಗ ಹಿಡ್ಕೋಬೇಕು. ಕಂಟಿನ್ಯೂ ಆಗಿ ನೀವು ಹೊರಗೆ ಹೆಜ್ಜೆ ಇಡ್ತೀರಪ್ಪ, ಫಾರ್ಮ್ ಬಿಟ್ಟು ಹೊರಗೆ, ಫಾರ್ಮ್ಯಾಗಂತೂ ಲೈಟ್ ಐತಿ, ಫಾರ್ಮ್ಯಾಗ ಏನೂ ಪ್ರಾಬ್ಲಮ್ ಇಲ್ಲ. ಆದ್ರೆ ಫಾರ್ಮ್ ಬಿಟ್ಟು ಹೊರಗೆ ಹೆಜ್ಜೆ ಇಡ್ತೀನಿ ಅಂತಂದ್ರೆ ಮೊದ್ಲಾಕ ಲೈಟ್ ಹಚ್ಚಿ ಅಥವಾ ಟಾರ್ಚ್ ಹಚ್ಚೆ. ಸಪೋಸ್ ಟಾರ್ಚ್ನೂ ಇರಲಿಲ್ಲ ನಿಮ್ಮ ಕಡೆ, ಮೊಬೈಲ್ ಅಂತೂ ಎಲ್ಲ ನಮ್ಮ ದೋಸ್ತರಿಗೆ ಎಲ್ಲ ಮೊಬೈಲ್ ಅಂತೂ ಎಲ್ಲರೂ ಯೂಸ್ ಮಾಡ್ತಾರೆ. ಮೊಬೈಲಿನ ಟಾರ್ಚ್ ಹಚ್ಚಿ ಹೊರಗೆ ಹೆಜ್ಜೆ ಇಡ್ಬೇಕು. ಯಾಕಂದ್ರೆ ಇಂತಿಂಥ ಹಾವು ನೋಡ್ರಿ, ಇದು ವಿಷಕಾರಿ ಹಾವು, ನಾಗರ ಹಾವಿಂದ ಇದೆ, ನಾಗರ ಹಾವಿಂದ ಇದೆ. ಇಂಥ ವಿಷಕಾರಿ ಹಾವುಗಳು ಇಲ್ಲೇ ಬರ್ತಾವು ಹೋಕ್ಕವು. ಇದು ನಮ್ಮ ಕೇವಲ ಇದು ನಮ್ಮ ಹೊಲದಾಗ ಅಂತಲ್ಲ, ನಮ್ಮ ಫಾರ್ಮ್ಯಾಗ ಅಂತಲ್ಲ, ಸರ್ವೇ ಸಾಮಾನ್ಯವಾಗಿ ಅದು ಏನಕ್ಕವು ಎಲ್ಲರ ಹೊಲದಾಗೂ ಬರ್ತಾವು. ಅದಕ್ಕೆ ದಯವಿಟ್ಟು ಹೇಳ್ತೀನಿ ಎಲ್ಲರಿಗೂ, ಇದನ್ನ ಏನು ಮಾಡ್ಬೇಕು ನೀವು, ಇದನ್ನು ಫಾಲೋ ಮಾಡಿರಿ. ಈ ಹಾವಿಂದು ಭಾಳ ದೊಡ್ಡ ಇದು. ಯಾಕಂದ್ರೆ ಈಗ ಒಂದು ವರ್ಷದ ಕಡೆ ಹಿಂದೆ ಇಲ್ಲೇ ನಮ್ಮ ಹೊಲದ ಕಡೆ, ಇಲ್ಲೇ ನಮ್ಮ ಹೊಲದಿಂದ ಒಂದು ಐನೂರು ಮೀಟ್ರ್ ಅಂದ್ರೆ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಈ ಇಟ್ಟೆ ಚೋಡಿ ಅವಾಗ ಹಾವು ಏನು ಮಾಡ್ತೀವ, ಮ್ಯಾಗ ಹತ್ತಿ ಅವಾಗ ಇದನ್ನ ಮಾಡ್ಬೇಕಾದ್ರೆ ಮ್ಯಾಗ ಹತ್ತಿ ಕಡದ ಕಡಿತ ಅವ ಎಕ್ಸ್ಪಾತ್ ಒಂದು ಐದು ನಿಮಿಷನ್ಯಾಗ ಸತ್ತ. ಇಂಥಂಥ ಘಟನೆಗಳು ಇಲ್ಲಿ ಆಗ್ಯಾವು. ಇದೇನು ನಮ್ಮದು ಗದಗ, ಗದಗಿನಾಗ ಬರ್ತೈತಿ. ಗದಗಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರ ಅಷ್ಟ, ಏನು ಹಳ್ಳಿ ಅಲ್ಲ, ಗದಗಿಗೆ ಬರ್ತದೆ, ಗದಗಿಗೆ ಸಂಬಂಧಪಟ್ಟಿದ್ದ ಇದು. ಇಂಥ ಇದ್ರೊಳಗೂ ನೋಡ್ರಿ, ಗದಗ ಅಂತಂದ್ರೆ ಏನು ಸಿಟಿ ಇದು, ಸಿಟಿ ಒಂದು ಇದ್ರೊಳಗೂ ಈ ಥರ ಇನ್ನೂ ಹಾವು ಚೋಳು ಇಂಥವು ಅದಾವು. ಅದಕ್ಕಂತ ನಾವು ಹೆದರ್ಬೇಕಾದಂಥ ವಿಷಯ ಇಲ್ಲ, ಹುಷಾರಿರ್ಬೇಕಂತ ವಿಷಯ ಐತಿ. ಇಷ್ಟು ಹೇಳಿ ನಮ್ಮ ಒಂದು ಚಾನಲ್ನ ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.